ನಿನ್ ಬಾಳಿಗ್ ಬೆಂಕಿ ಹಾಕ ನೋಡೋ, ನಿನಗ್ ಬಂದಿರೋ ಗತಿ ನೋಡೋ. ಏನೋ ಸಾಧನೆ ಮಾಡ್ದೆ? ಆ ಈ ಬೆಟ್ಟಿಂಗ್ ಕಡೆ ಏನ್ ಸಾಧನೆ ಮಾಡ್ದೆ ಹೇಳು? ಈಗ ನಿನ್ ವಯಸ್ಸೆಷ್ಟೋ? ನಿನ್ಗಿರ್ಬೇಕಾಗಿರೋ ಜವಾಬ್ದಾರಿ ಏನು? ನೀನ್ ಮಾಡ್ತಿರೋ ಕೆಲ್ಸ ಆದ್ರೂ ಏನೋ? ಏನೂ ಇಲ್ಲ. ಲೇ, ಲವ್ ಮಾಡ್ರೆ ನಿನ್ ಲವರ್ ಮುಂದೆ ಹೀರೋ ಆಗ್ಬೋದು, ಕಳ್ತನ ಮಾಡಿದ್ರೆ ಹೇಳಕ್ಕಾಗಲ್ಲ, ಲಕ್ಕಿದ್ರೆ ಲೈಫಲ್ಲಿ ಸೆಟ್ಲ್ ಆಗ್ಬೋದು. ಇಲ್ಲ ಯಾವನಾದ್ರೂ ನಾಲ್ಕು ಜನ ಎದುರಿಸಿ ಒಬ್ಬನ್ ತಲೆ ತಗೋದ್ರೆ ನೀನ್ ರೌಡಿ ಆಗ್ಬೋದು. ಅದ್ಬಿಟ್ಟು ನೀನ್ ಈ ಬೆಟ್ಟಿಂಗ್ ಆಡ್ಕೊಂಡು ಊರಲ್ಲಿ ಮನ್ಮನೆಗೂ ಸಾಲ ಮಾಡ್ಕೊಂಡು ಅವ್ರ ಹತ್ರ ಎಲ್ಲ ಚೀ ಥೂ ಅಂತ ಉಗಿಸ್ಕೊಂಡು ಕಡೆಗೆ ನಿನ್ ಕಷ್ಟಕ್ಕೆ ಅಂತ ಆಗ್ತಾ ಇದ್ರೆ ನಿನ್ ಫ್ರೆಂಡ್ಗೂ ಮೋಸ ಮಾಡ್ಬಿಟ್ಟಲ್ಲ. ಅದು ಸಾಲದು ಅಂತ ಮನೇಲಿ ನಿಮ್ಮಮ್ಮಂದಿದ್ದಿದ್ದು ಒಡವೆನೆಲ್ಲ ತಗೊಂಡೋಗ್ ಅಡ ಇಟ್ಬಿಟ್ಟಿದ್ಯಾ. ಹಿಂಗೆ ಆದ್ರೆ ಮುಂದೊಂದಿನ ನಮ್ಗೆ ಅಂತ ಇರೋ ಇದೊಂದ್ ಮನೇನು ಮಾರ್ಬಿಟ್ಟು ಏನು ಇಲ್ದೇ ಇರೋ ಬೀದಿ ಬಿಕಾರಿ ಆಗ್ಬಿಡ್ತೀಯ ಕಣ ನೀನು. ಗಂಡು ಕಳ್ಕೊಂಡ್ ನೆವಲ್ಲಿರೋ ನಿನ್ ತಾಯಿ ಈ ಹಳೆ ಮನೆ ಬಿಟ್ಟು ಒಂದ್ ಮನೆ ಕಟ್ಟಿ ಮಗನ್ ಮದುವೆ ಮಾಡಿ ಮೊಮ್ಮಕ್ಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಈಗ್ಲೂ ಅದೇ ಕನ್ಸಲ್ಲಿದ್ದಾಳ ಕಣೋ. ನಿನ್ ಈ ಜನ್ಮಕ್ ಜನ್ಮ ಕೊಟ್ಟ ನಿನ್ ತಾಯಿ ಅದೊಂದೇ ಒಂದ್ ಕನ್ಸ್ ನನ್ಸ್ ಮಾಡೋ ಸಾಕು, ಅದೊಂದೇ ಒಂದ್ ಕನ್ಸ್ ನನ್ಸ್ ಮಾಡೋ.
ನನ್ನ ಜೀವವೇ ಅಮ್ಮ, ನನ್ನ ದೇವ.